ಯಾಕೆ ಮಾಡಿದ್ರಿ ಈ ಮರ್ಯಾದೆ ಪ್ರಶ್ನೆನ?
ಪರ್ಫೆಕ್ಟ್ ಅಲೈನ್ಮೆಂಟ್ ಅಂತ ಅನ್ಸುತ್ತೆ ಮೊದಲನೇ ಬಾರಿಗೆ.
ಹೌದಾ? ಓಕೆ. ಹ್ಞೂ ಹ್ಞೂ
ಯಾಕಂದ್ರೆ ವೆರಿ ಇಂಪಾರ್ಟೆಂಟ್ ಒಬ್ಬ ಆಕ್ಟರ್ಗೆ ಒಳ್ಳೆ ಟೀಮ್ ಜೊತೆ ಇರೋದು.
ಕರೆಕ್ಟ್.
ಯಾಕಂದ್ರೆ ಒಂದು ಕಡೆ ಫೇಲ್ಯೂರ್ ಆದರೂ ಔಟ್ಪುಟ್ ಚೆನ್ನಾಗಿ ಬರಲ್ಲ.
ಕರೆಕ್ಟ್.
ಸೊ ಪ್ರದೀಪ್ ಅವರು ಅಪ್ರೋಚ್ ಮಾಡಿದಾಗ 100% ಅವ್ರದ್ದು ಸಖತ್ ಸ್ಟುಡಿಯೋನ ತುಂಬ ವರ್ಷದಿಂದ ಫಾಲೋ ಮಾಡ್ತಾ ಇದ್ವಿ. ಆ್ಯಂಡ್ ಅವ್ರು ಮಾಡಿದ ಎಲ್ಲ ಸಬ್ಜೆಕ್ಟ್ಗಳು ಟ್ರೆಂಡ್ ಸೆಟ್ಟಿಂಗ್ ಆಗಿತ್ತು, ವೆಬ್ ಸೀರೀಸು ಇದು.
ಎಕ್ಸಾಕ್ಟ್ಲಿ. Correct correct.
So ಅದೊಂದು ಕಾನ್ಫಿಡೆನ್ಸ್ ಬಂತು ದಟ್ ಪ್ರದೀಪ್ ಅವ್ರು ಫಸ್ಟ್ ಟೈಮ್ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಅಫ್ಕೋರ್ಸ್ ಇವೆಲ್ಲ ಆಯಾಮಗಳನ್ನು ಚೆನ್ನಾಗಿ ಅಡ್ರೆಸ್ ಮಾಡಿರ್ತಾರೆ, ಎಲ್ಲ ಕ್ಲಾರಿಟಿ ಇರುತ್ತೆ ಅವ್ರಿಗೆ. ಅದಾದ ನಂತರ ಕತೆ ಕೇಳಿದೆ, ನಾಗರಾಜ್ ಸೋಮಯಾಜಿ ಅವರ ವಿಷನ್ ಕ್ಲಾರಿಟಿ ತುಂಬ ಇಷ್ಟ ಆಯಿತು, ಕತೆಯ ಪಾತ್ರ ತುಂಬ ಇಷ್ಟ ಆಯಿತು. ಯಾಕಂದರೆ ಎಲ್ಲ ಪಾತ್ರಗಳು ಜೊತೆನೂ ನನ್ನೊಂದು ಸ್ನೇಹ ಇತ್ತು, ಆ ಪಾತ್ರ ಆಗಿ ಬದುಕಿದೀವಿ ಒಂದೊಂದು ಟೈಮಲ್ಲಿ, ತುಂಬ ರಿಲೇಟ್ ಆಗತ್ತಲ್ಲ, ತುಂಬ ಕನೆಕ್ಟ್ ಆಗತ್ತಲ್ಲ ಅನ್ನೋದು ಒಂದು ಎಕ್ಸೈಟ್ಮೆಂಟ್ ಆಯಿತು. ಆ್ಯಂಡ್ ಅವ್ರ ಪ್ರೊಫೆಷ್ನಲಿಸಮ್ ಎಷ್ಟಿತ್ತು ಅಂದರೆ, ನಾನು ಮಾಡ್ತೀನಿ ಅಂದ ತಕ್ಷಣ ಇಮಿಡಿಯೇಟ್ ಸ್ಕ್ರೀನ್ ಟೆಸ್ಟ್ ಮಾಡಿದ್ರು ನಮ್ಗೆ. ಆ್ಯಂಡ್ ನಮ್ಮೆಲ್ಲ ಆ್ಯಕ್ಟರ್ಗಳಿಗೂ ವರ್ಕ್ಶಾಪ್ ಮಾಡಿಸಿದ್ರು. ಆ ಪ್ರಾಸೆಸ್ ಇದೆಯಲ್ಲ, it was perfect. So pre ಪ್ರೊಡಕ್ಷನಿಂದ ಹಿಡಿದು ಪ್ರಮೋಷನ್ ಯಾವ ಥರ ಆಗಬೇಕು, it was already written.